ಏನೇನು ಅಂತ ಕಾರ್ಯಕ್ರಮದ ಬಗ್ಗೆ
ಎಲ್ಲರಿಗೂ ನಮಸ್ಕಾರ. ಇವತ್ತು ಕರೆದಿರ್ತಕ್ಕಂಥ ವಿಷಯ ತಮಗೆಲ್ಲ ಗೊತ್ತೇ ಇದೆ. ಈಗಾಗಲೇ ಒಂದು ಸಭೆಯನ್ನು ಮಾಡಿದ್ವಿ ನಾವು. ಯಾಕಂದರೆ ಇದೇ ತಿಂಗಳು 28ನೇ ತಾರೀಕು ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿ ರಾಜ್ಯಮಟ್ಟದ ಭಗೀರಥ ಜಯಂತಿ ಮತ್ತು ರಾಜ್ಯಮಟ್ಟದ ಉಪ್ಪಾರ ಸಮಾವೇಶ ಮಾಡಬೇಕು ಅಂತೇಳಿ ಪ್ರಯತ್ನಪಟ್ಟು ಈ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ಉಪ್ಪಾರ ಜಗದ್ಗುರು ಶ್ರೀ ಶ್ರೀ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ನಮ್ಮ ರಾಜ್ಯ ಸಂಘದ ಕಾರ್ಯದರ್ಶಿಯಾದ ವೆಂಕೋಬಾರವರೇ, ನಮ್ಮ ಭಾಗದ ಹಿರಿಯ ನಾಯಕರು, ಆತ್ಮೀಯರು ಹಾಗೂ ಮಾಜಿ ರೇಷ್ಮೆ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷರಾದಂಥ ನೂರನ್ ಶೆಟ್ಟರೆ, ಎಲ್ಲ ಜಿಲ್ಲೆಗಳಿಂದ ಬಂದಿರತಕ್ಕಂಥ ನನ್ನ ಸಮಾಜದ ಜಿಲ್ಲಾ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೆಲ್ಲ ಆತ್ಮೀಯರೇ, ಬಂಧುಗಳೇ, ಬಹುಶಃ ನಾನು 3-4 ಬಾರಿ ಸಿದ್ದರಾಮಯ್ಯನ ಬೇರೆ ಬೇರೆ ಕೇಳಿದ್ದೆ. ನಮ್ಮಲ್ಲಿ ಏನು ಇದನ್ನು ಕರೀತಕ್ಕಂಥ ಉದ್ದೇಶ ಅಂತ ಹೇಳಿದ್ರೆ, ನಮ್ಮಲ್ಲಿ ಬೇರೆ ಬೇರೆ ಥರ ಭಾವನೆಗಳಿದ್ದಾವೆ. ಪುಟ್ಟರಂಗ ಶೆಟ್ಟರು MLA ಆದರು ಸದನದಲ್ಲಿ ಏನೂ ಕೇಳಲ್ಲ, ನಮ್ಮಲ್ಲಿ ಕುಲಶಾಸ್ತ್ರ ಅಧ್ಯಯನ ಆಗಿದೆ, ಮತ್ತು ಮಹದೇಶ್ವರ ಹೆಣ್ಣು ಮಜ್ಜಿನ ಸೇವೆ ಬಗ್ಗೆ ಮಾತಾಡಲ್ಲ, ಇನ್ನು ಬೇರೆ ಬೇರೆ ಇದು. ಅದು ಬಹುಶಃ ವಿಧಾನಸಭೆ ಅಂತಂದರೆ ನಮ್ಮ ಮನಸ್ಸು ಬಂದಾಗ ಮಾತಾಡ್ತಕ್ಕಂಥದ್ದಲ್ಲ. ನಾವು ನೂರಾರು ಪ್ರಶ್ನೆಗಳನ್ನು ಹಾಕ್ತೀವಿ. ನಾವೇನಾದ್ರು ಹೆಚ್ಚು ಕಡಿಮೆ ಪುಣ್ಯವಂತ 7 ಪ್ರಶ್ನೆ ಸಿಕ್ಬೋದು, ಇಲ್ಲಾಂದರೆ ಒಂದು ಸಿಕ್ಬೋದು. 224 ಜನದಲ್ಲಿ 31 ಜನ ಪ್ರಶ್ನೆ ಹಾಕಲ್ಲ. ಅವರು ಯಾರು ಮಿನಿಸ್ಟರ್ಗಳು ಪ್ರಶ್ನೆ ಹಾಕಕ್ಕೆ ಹೋಗಲ್ಲ. ಇನ್ನು ಎಲ್ಲ ಸೇರಿದ್ರೆ ಒಂದು 280 ಜನದಷ್ಟು ನಾವು 280-85 ಜನ ಪ್ರಶ್ನೆ ಹಾಕ್ತೀವಿ. ಹಾಗಾಗಿ ನಮ್ಮ ಮನಸ್ಸಿಗೆ ಬಂದಾಗ ಮಾತಾಡೋಕ್ಕೆ ಅವಕಾಶಗಳನ್ನ ಕೊಡಲ್ಲ, ಅದಿರ್ತಕ್ಕಂಥ ವಿಷಯ. ಹಾಗಾಗಿ ಬಹುಶಃ ನಾನು ಚಿಂತೆ ಮಾಡಿದೆ, ಅವ್ರು ನೇರವಾಗಿ ಮುಖ್ಯಮಂತ್ರಿ ಬಾಯಲ್ಲೇ ಹೇಳಿಸ್ರೆ ಎಲ್ಲವೂ ನಮಗೆ ಪರಿಹಾರ ಒಂದಲ್ಲ ಒಂದು ರೀತಿ ಸಿಗ್ತದೆ. ಮೊದಲೇ ನಾವು ಏನು 2013-14ರಲ್ಲಿ ನಾವು ತುಮಕೂರು ರಸ್ತೆಯಲ್ಲಿ ಏನು ಸಮಾವೇಶ ಮಾಡಿದ್ವೋ, ಆಗ ಏನು ಮಾತು ಕೊಟ್ಟರು ಅವೆಲ್ಲವನ್ನು ನಡೆಸ್ಕೊಟ್ರು. ಈಗಲೂ ನಾವು ಅನೇಕ ಬಾರಿ ನಮ್ಮ ಸ್ವಾಮೀಜಿಯವರು ಇರುವ ನಾವೆಲ್ಲ ಪತ್ರಿಕೆಗಳನ್ನ ಕೊಡ್ತೀವಿ, ಸರ್ ನಮಗೆ ನಿಗಮ ಮಂಡಳಿ ಹೆಚ್ಚು ಅನುದಾನವನ್ನು ಕೊಡಿ, ನಮ್ಮ ಕುಲಶಾಸ್ತ್ರ ಅಧ್ಯಯನವನ್ನು ಇಲ್ಲಿ ಪರಿಶೀಲನೆ ಮಾಡಿ ಕೇಂದ್ರಕ್ಕೆ ಕಳಿಸ್ಕೊಡಿ, ನಮಗೆ ಎಣ್ಣೆ ಮಜ್ಜಿನ ಸೇವೆಯನ್ನು ಮಾಡಿಕೊಡಿ, ಒಂದು 4-5 ಜನಕ್ಕೆ ಮೊದಲು ಯಾವ ರೀತಿ ಕೊಟ್ಟಿದ್ದೀವಿ ಹಾಗೆ ನಿಗಮ ಮಂಡಳಿಗಳನ್ನ ಕೊಡಿ ಅಂತ ನಾವು ಅನೇಕ ಪತ್ರಗಳನ್ನ ಕೊಟ್ಟಿದ್ದೀವಿ. ಆಯ್ತಪ್ಪ ಅಂತ ಇದುವರೆಗೂ ಒಂದು ಹಾಗೇ ಇಲ್ಲ. ಅದಕ್ಕಾಗಿ ನಾನು ಅವ್ರನ್ನ ಕೇಳಿದೆ, ಆಯ್ತಯ್ಯ ನೀನು ಒಂದು ಸಮಾವೇಶವನ್ನು ಮಾಡಿ, ನೀವು ಉಪ್ಪಾರರು ಮಾಡಬೇಕು, ಎಲ್ಲರೂ ಬರ್ತೀವಿ ನಾವೆಲ್ಲ ಅಂಥೇಳಿ ಒಪ್ಪಿಗೆಯನ್ನು ಕೊಟ್ಟರು. ಅಲ್ಲಿ ಈಗ ನಾನು ಬೆಳಿಗ್ಗೆ ನಮ್ಮ ಉಸ್ತುವಾರಿ ಮಿನಿಸ್ಟರ್ ಜೊತೆ ಮಾತಾಡಿದಾಗ ಅವರು ರಾಜ್ಯ ಸರ್ಕಾರ ಅಂತ ಮಾಡೋಕ್ಕೆ ಬರಲ್ಲ, ನೀವು ಉಪ್ಪಾರ ರಾಜ್ಯ ಮಟ್ಟದ ಸಮಾವೇಶ ಉಪ್ಪಾರರ ಜಯಂತಿ ಅಂತ ಮಾಡಬೇಕಾಯ್ತೆ ಅಂತ ಹೇಳಿದ್ರು. ಹಂಗಾಗಿ ಈಗ ನಾವು ಪ್ರೋಟೋಕಾಲ್ದು ಜಿಲ್ಲಾ ಅಧಿಕಾರಿಯಿಂದ ಮಾಡಿಸ್ಬೇಕೆ ಅಥವಾ ನಾವೇನಾದ್ರು ಮಾಡ್ಕೋಬೇಕನ್ನೋದು ಒಂದು ಸಮಸ್ಯೆ ಆಗಿದೆ. ಉಳಿದೆಲ್ಲ ನಾವು ಸುಮಾರು ನಮ್ಮ ಅಂದಾಜು ಪ್ರಕಾರ 1 ಲಕ್ಷ ಜನ ಸೇರುತ್ತೆ ಅಂತ ಅಂದಾಜು ಮಾಡ್ಕೊಂಡು, ನಮ್ಮದು ಉಪ್ಪಾರ ಜಾಸ್ತಿ ಇರ್ತಕ್ಕಂಥ ಭಾಗ, ನಾವು ಎರಡರಲ್ಲೇ ಸೇರಿದರೆ 1 ಲಕ್ಷ ಜನ ಸೇರೋದೇನು ದೊಡ್ಡ ವಿಷಯ ಆಗಲ್ಲ. ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ರಾಜ್ಯದಿಂದ ಒಂದೊಂದು ಜಿಲ್ಲೆಯಿಂದ ಒಂದು 20, 30, 50 ಹೀಗೆ ಬಂದರು, ಒಂದು 200-300 ಜನ ಬಂದರೂ ನಮಗೆ 1 ಲಕ್ಷ ಜನ ಸೇರ್ತೀವಿ.
1 ಲಕ್ಷ.
ಅದಕ್ಕೆ ನಾವು ಈಗಾಗಲೇ ಅಂದಾಜು ಮಾಡಿ ಏನು ಪೆಂಡಾಲ್ನ ಹಾಕೋಕ್ಕೆಲ್ಲ ನೆನ್ನೆ ಹೋಗಿದ್ವಿ. ಅದರಲ್ಲಿ ಸುಮಾರು 50,000 ಜನಕ್ಕೆ ಪೆಂಡಾಲ್ ಹಾಕೋದು ಅಂತ ಅಂದಾಜು ಮಾಡಿದ್ವಿ. ಒಂದು 20 ಜನದಷ್ಟು ಬಹುಶಃ ಈ ಏನು VIPಗಳನ್ನ ಅಂದರೆ ಮಂತ್ರಿಗಳನ್ನ ಕರೀತಕ್ಕಂಥದ್ದನ್ನು ಮಾಡಿದ್ದೀವಿ. ಮುಖ್ಯಮಂತ್ರಿ ಕರೆದಿದ್ದೀವಿ, ಮತ್ತು ಖರ್ಗೆ ಅವ್ರ ಹತ್ರ ಮೀಟ್ ಮಾಡಿದ್ವಿ. ಖರ್ಗೆ ಅವರು ನಾನು ಜಾರ್ಖಂಡ್ಗೆ ಹೋಗ್ಬೇಕಾಯ್ತೆ, ಬರೋದು ತೊಂದರೆ ಆಗ್ತದೆ ಏನೋ ಮಾತಂದ್ರೆ ಅವ್ರ ಮಗ ಬರ್ತಾರೆ. ಮತ್ತು ಪರಮೇಶ್ವರು, DK Shivakumar ಅವರು, ಹೀಗೆ ನಾವು ಮುಖ್ಯವಾಗಿ ಜಾತಿ ಜನಾಂಗಕ್ಕೊಬ್ಬೊಬ್ಬರ ಮಿನಿಸ್ಟರ್ಗಳನ್ನ ಕರೆದು ಅಂತ ಮಾಡಿದ್ದೀವಿ. ಇದರಲ್ಲಿ ಸಮಸ್ಯೆ ಇರತಕ್ಕಂಥದ್ದು ವಿರೋಧ ಪಕ್ಷದವ್ರನ್ನ ಕರಿಬೇಕೇ ಬೇಡವೇ? ಆ ಸತಿ ಕರೆದು ಪಾಪ ಅವ್ರಿಗೇನು ಕೊಡೋಕ್ಕಾಗಲಿಲ್ಲ. ಮಾತಾಡೋಕ್ಕೂ ಅಂದರೆ ಜನ ಇಲ್ಲೂ ಅಷ್ಟೇ, ಯಾರೋ ಒಂದಿಬ್ಬರು ಮಾತಾಡ್ಬೋದು ವಿನಃ ಅದನ್ನು ಒಂದು ಮೂರು ಇಬ್ಬರು ಮೂರು ಜನ ಮಾತಾಡಬೇಕು, ಇನ್ನು ಎಲ್ಲರೂ ಮಾತಾಡೋಕ್ಕಂತೂ ಆಗಲ್ಲ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಸಂಬಂಧಪಟ್ಟ ಹಿಂದುಳಿದ ಕಲ್ಯಾಣ ಸಚಿವರು, ನಾನು ಜಯಂತಿ ಅವರು ಮಾತಾಡಬೇಕಾಯ್ತೆ. ನಮ್ಮಲ್ಲಿ ಯಾರೋ ಒಂದು ಇಬ್ಬರು ಮತ್ತು ಸ್ವಾಮೀಜಿ ಇಷ್ಟೇ ಇರೋದ್ರಿಂದ ಈ ಥರ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಆಗಿದೆ. ಬಹುಶಃ ನಾನು ಈಗಾಗಲೇ ಅವರಿಗೆಲ್ಲ ನಮ್ಮ ಸಮಾಜದಿಂದ ಒಂದು ಮೂಮೆಂಟನ್ನು ಕೊಡಬೇಕಾಯ್ತು. ನಾವು ನಮ್ಮದೇ ಜಯಂತಿ ಮಾಡಿದಾಗ ಅದು ನೆನಪಿಗೆ ಅಂಥೇಳಿ ಭಗೀರಥ ನಿಂತಿರ್ತಕ್ಕಂಥ ಇದರಲ್ಲಿ ಕೊಡೋದು ಅಂತ ಮಾಡಿದ್ದೀವಿ.
ಶಂಕ ಶಂಕ ಶಂಕ.
ಶೀಲ್ ಕೊಟ್ಟಿದ್ದೀವಿ. ಅದು ಒಬ್ಬೊಬ್ಬರಿಗೆ ನನ್ನೆ ಅದು 4 kg ಅಂತ ಕಂಚಲಿ ಮಾಡಿಸೋದು ಅಂತ ಕೊಟ್ಟಿದ್ದೀವಿ. 2 ಬೆಳ್ಳಿ ಅವಕ್ಕೆ ಹೇಳಿದ್ದೀವಿ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ.
ಬಹುಮಾನ.
ಇನ್ನು ಊಟದ ವ್ಯವಸ್ಥೆನ ಒಂದು 50,000 ಜನಕ್ಕೆ ಮಾಡಬೇಕು ಅಂತ ಅಂದಾಜು ಮಾಡಿದ್ದೀವಿ. ಇವೆಲ್ಲವನ್ನು ಇಷ್ಟು ಪ್ರಯತ್ನಗಳನ್ನ ಮಾಡಿ ಮತ್ತು ಜಯಂತಿಯನ್ನು ನಾವು ಮೆರವಣಿಗೆ ಮಾಡಬೇಕಾದ್ರೆ ನಾವು ಅಲ್ಲಿ ಭಾಗದಲ್ಲೇ ಕರೆದು ಗಂಗೆಯನ್ನು ತರ್ತಕ್ಕಂಥದ್ದು. ಅದು ಏನಿದ್ರು ಒಂದು 10 ಗಂಟೆಗೆ ಮಾಡಿ 12 ಒಂದು 2 ಗಂಟೆ ಒಳಗೆ ಬೇಗನೆ ಮುಗಿಸಬೇಕು, 12 ಗಂಟೆ ಒಳಗೆ ಮುಗಿಬೇಕು.
12 ಗಂಟೆ ಒಳಗೆ
ಆ ಥರ ನಮ್ಮಲ್ಲಿ ಬೆಳ್ಳಿ ಸೊತ್ತಿಗೆ ಇದ್ದಾವೆ. ನಮ್ಮ ಹತ್ರ ಎಲ್ಲ ಸಾಮಾನ್ಯವಾಗಿ ಬೆಳ್ಳಿ ಸೊತ್ತಿಗೆಗೆ ಹೆಸರಾದ್ದು ನಮ್ಮ ಜಿಲ್ಲೆ.
ಚೇರ್ ಕೊಡಪ್ಪ.
ಹಾಗಾಗಿ ಬೆಳ್ಳಿ ಸೊತ್ತಿಗೆ ಇವೆಲ್ಲ ಮಾಡಿ ಮೆರವಣಿಗೆ ಮಾಡಿ ಮಾಡ್ತಕ್ಕಂಥ ವ್ಯವಸ್ಥೆನ ಇಷ್ಟನ್ನು ಮಾಡಿದ್ದೀವಿ. ಇದರಲ್ಲಿ ತಮ್ಮದೇ ಆದಂಥ ಈಗ ಇಲ್ಲಿ ಇರ್ತಕ್ಕಂಥದ್ದು ಎಲ್ಲರಿಗೂ ಬಸ್ಸನ್ನು ಕೊಡ್ತಕ್ಕಂಥ ವ್ಯವಸ್ಥೆನ ಹೆಂಗೆ ಮಾಡಬೇಕು, ಆಯಾ ಭಾಗದ MLAಗಳಿಂದ ಮಾಡಿಸ್ಕೊಂಬರೋಕ್ಕಾಯ್ತದೆ, ಇನ್ನು ಕೆಲವ್ರಿಗೆ ಆಗೋದಿಲ್ಲ, ಇಲ್ಲ ನೀವೇ ನಮಗೆ ಮಾಡಿಕೊಡ್ಬೇಕು ಅಂದ್ರೆ ಅದನ್ನು ಏನು ಮಾಡಬೇಕು, ಇದ್ರ ಬಗ್ಗೆ ತಮ್ಮ ಚಿಂತನೆಯನ್ನು ಹೇಳಿದೆವು, ಅದನ್ನು ಹೇಳಬೇಕು. ಇಲ್ಲಿ ಯಾವುದೇ ನೀವು ಯಾವುದೋ ಸಂಘ ನಾವು ಏನಾದ್ರು ಮಾಡ್ಕೊಳ್ಳಿ, ಉಪ್ಪಾರ ಸಮಸ್ಯೆಗಳಿದು ಸುಮ್ಮನೆ ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ಅವ್ರು ಮಾಡಲಿಲ್ಲ ಇವ್ರು ಮಾಡಲಿಲ್ಲ ಅನ್ನೋಂಗಿಲ್ಲ. ನೇರವಾಗಿ ಮುಖ್ಯಮಂತ್ರಿನೇ ಇರ್ತಾರೆ. ಆಮೇಲೆ ಈಗಾಗಲೇ ಜನಗಣತಿ ಬರಬೇಕಾಗಿತ್ತು. ಯಾರೋ ಒಬ್ಬ ಹೇಳ್ತಾನೆ ಪುಟ್ಟರಂಗ ಶೆಟ್ಟರು ಬಾಯಿನೇ ಬಿಡಲಿಲ್ಲ, ಇನ್ನು ಬಾಯಿ ಬಿಟ್ಟು ಬೀದಿ ಬೀದಿಲಿ ಕೂತ್ಕೊಳ್ಳೋಕ್ಕಂತ ಬಾಯಿ ಬಿಡಲ್ಲ ಅಂತಂದ್ರೆ ನನಗೆ ಅದು ಗೊತ್ತು, ಅದು ಇನ್ನೆಲ್ಲ ಏನ ಅಂತನೂ ಗೊತ್ತು ನನಗೆ. ಬಟ್ ನಮ್ಗೆ ಮುಖ್ಯವಾಗಿರೋದು ಕುಲಶಾಸ್ತ್ರ ಅಧ್ಯಯನ ಯಾವ ಮಟ್ಟಕ್ಕಾಗಿದೆ ಮತ್ತು ಅದನ್ನು ಕ್ಯಾಬಿನೆಟ್ ಇಟ್ಟು ಚರ್ಚೆಯಾಗಿ ಅದು ನಮ್ಗೆ ಕೇಂದ್ರ ಸರ್ಕಾರತಕ್ಕಂಥದ್ದು ಭಾಳ ಮುಖ್ಯವಾದಂಥ ವಿಷಯ. ಇವು ಆಗ್ತಕ್ಕಂಥದ್ದು. ಮತ್ತು ರಾಜಕೀಯ ಸ್ಥಾನಮಾನಗಳು ನಮಗೆ ಕಳೆದ ಬಾರಿ ಯಾವ ರೀತಿ ನಿಗಮ 3-4 ನಿಗಮ ಮಂಡಳಿಗಳು ಕೊಟ್ಟಿದ್ದರು, ಮತ್ತು ನನಗೆ ಅದು ಆವಾಗಲೂ ನನಗೆ ಒಂದು ನಿಗಮದ ಅಧ್ಯಕ್ಷರನ್ನು ಮಾಡಿದರು, ಮತ್ತು ವಿಶ್ವವಿದ್ಯಾಲಯದ ಕುಲಪತಿಗಳನ್ನು ಮಾಡಿದ್ರು. ಸ್ವಾಮೀಜಿಯವರು ಅವತ್ತು ಅದನ್ನೇ ಹೇಳಿದ್ರು. ಇವೆಲ್ಲ ಮಾಡ್ಬೇಕಾದ್ರೆ ನಾವಲ್ಲಿ ಆ ಮನವಿಯನ್ನು ಇಟ್ಟು ನಾವು ಯಾವ್ಯಾವುದನ್ನು ಕೇಳುವಾಗ ಕೇಳ್ತಕ್ಕಂಥ. ಮತ್ತು ಬಹಳ ಮುಖ್ಯವಾಗಿ ನನ್ನ ಪ್ರಕಾರ 4 MLCಗಳಿದ್ದಾವೆ. ಒಂದನ್ನಾದರೂ ಯಾವ ಭಾಗದಲ್ಲಿ ಎಲ್ಲಿ ನಮಗೆ ರಾಜಕೀಯವಾಗಿ ನಾವು ಬಹಳ ಹಿಂದುಳಿದಿದ್ದೀವಿ, ಆ ಭಾಗದಲ್ಲಿ ಒಬ್ಬ ನಮ್ಮ ಸಮಾಜದ ಹಿತವನ್ನು ಕಾಯ್ತಕ್ಕಂಥವ್ರಿಗೊಬ್ರಿಗೆ MLCಯನ್ನು ಕೊಡಿ ಅಂತ ಕೇಳ್ತಕ್ಕಂಥದ್ದು ಭಾಳ ಮುಖ್ಯವಾಗಿದೆ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಕೇಂದ್ರದಲ್ಲಿ ಎಲ್ಲೋ ಒಂದು ಕಡೆ ಅದು ಹೊಗೆ ಆಡಿದೆ, ಉಪ್ಪಾರರಿಗೆ ಉತ್ತರ ಭಾಗದಲ್ಲಿ ಒಂದು MLCಯನ್ನು ಕೊಡಬೇಕು ಅನ್ನೋ ಮಾತು ಬಂದಿದೆ. ಆ ಕಡೆ ಕೊಟ್ಟರೆ ಈ ಕಡೆ ನಿಗಮ ಮಂಡಳಿಗಳನ್ನ ಕೊಡಲಿ. ಹೀಗೆ ನಮ್ಮ ಸಮಾಜವನ್ನು ಒಟ್ಟಾಗಿ ತಕ್ಕಂತಕ್ಕಂಥ ಕೆಲಸಗಳಾಗಬೇಕು. ಇದನ್ನು ಮಾಡ್ತಕ್ಕಂಥದ್ದಕ್ಕೋಸ್ಕರ ತಮ್ಮ ಸಲಹೆ ಸೂಚನೆಗಳು ಕೇಳಬೇಕು. ಮತ್ತು ನಾವು ನಮ್ಮ ಜನಾಂಗವನ್ನು ಯಾವ ರೀತಿ ಆ ಒಂದು ನಡೀತಕ್ಕಂಥ ಸಮ್ಮೇಳನಕ್ಕೆ ಕರ್ತರಬೇಕು ಅನ್ನೋ ದಿಕ್ಕಿನಲ್ಲಿ ತಮ್ಮೆಲ್ಲರ ಒಂದು ಸಹಾಯ ಸಹಕಾರವನ್ನು ನೀಡಬೇಕು ಅಂತೇಳಿ ಅದ್ರ ದಿಕ್ಕಿನಲ್ಲಿ ಸಭೆಯನ್ನು ಕರೆದಿದ್ದೀವಿ. ಹಾಗಾಗಿ ತಾವು ಸ್ವಾಮೀಜಿಯವರು ವಿಷಯನ ಎಲ್ಲ ತಿಳಿಸ್ಕೊಡ್ತಾರೆ. ಆ ದಿಕ್ಕಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಒಳ್ಳೆಯ ಸಮಾವೇಶವನ್ನು ಮಾಡೋಣ. ಯಾಕಂದ್ರೆ ಇದುವರೆಗೂ ನಾವು ಮಾಡಿರ್ತಕ್ಕಂಥ ಸಮಾವೇಶಗಳಲ್ಲಿ ಎಲ್ಲೂ ನಾವು ಹಿಂದೆ ಬಿದ್ದಿಲ್ಲ. ಭಾಳ ಅಚ್ಚುಕಟ್ಟಾಗಿ ಹುಬ್ಳೀಲಿ ಮಾಡಿದಾಗಲೂ ನಾನು ಹೋಗಿದ್ದಾಗ ಆವಾಗಲೂ ಭಾಳ ಚೆನ್ನಾಗಿ ಇಂದ ಗೋಕಾಕ್ನವು ನನಗೆ ಗೊತ್ತಿಲ್ಲ, ಅವು ಹುಬ್ಳೀಲಿ ಮಾಡಿದ್ವಿ, ಚಾಮರಾಜದಲ್ಲಿ ಸತಿ ಮಾಡಿದ್ವಿ, ಎರಡನೇ ಬಾರಿ ಚಾಮರಾಜದಲ್ಲಿ ಮಾಡ್ತೀವಿ. ಹಾಗಾಗಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಬೇಕು, ಯಾವ ರೀತಿ ಮಾಡಬೇಕು ಅಂತ ತಮ್ಮ ಸಲಹೆ ಸೂಚನೆ ಕೊಟ್ಟರೆ ಅದನ್ನು ಪರಿಗಣಿಸಿ ಆ ದಿಕ್ಕಿನಲ್ಲಿ ಆ ಒಂದು ಸಮಾವೇಶವನ್ನು ಮಾಡೋಣ ಅಂತೇಳಿ ತಮ್ಮೆಲ್ಲರಿಗೂ ವಂದಿಸಿ ಮತ್ತು ಧನ್ಯವಾದಗಳು.